Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ನೀವೇನಾದರೂ ರೆಡಿಮೇಡ್ ಫೇಸ್ ಸ್ಕ್ರಬ್ಬನ್ನು ಯೂಸ್ ಮಾಡ್ತೀರಾ ಅಂದರೆ, ಈ ರೀತಿಯಾದ ಒಂದು ಫೇಸ್ ಸ್ಕ್ರಬ್ಬನ್ನು ಯೂಸ್ ಮಾಡ್ತೀರಾ ಅಂದರೆ ಕೆಲವೊಂದು ವಿಷಯಗಳನ್ನು ನೀವು ತಿಳಿದುಕೊಳ್ಳಲೇಬೇಕು. ಯಾವುದೆಲ್ಲ ಆ ವಿಷಯಗಳು ಅಂತೇಳಿ ನಾನು ಇವತ್ತು ಈ ವಿಡಿಯೋನ ಮೂಲಕ ಶೇರ್ ಮಾಡ್ತಾ ಇದ್ದೀನಿ. ಆ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಾನಿವತ್ತು ಯೂಸ್ ಮಾಡ್ತಾ ಇರೋದು Himalaya tan removal orange face scrub. ಇದು ಆಲ್ರೆಡಿ ನಾನು ಇದರ ರಿವ್ಯೂವನ್ನು ಕೊಟ್ಟಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಚಾನಲ್ನಲ್ಲಿ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ನೀವು ಹೋಗಿ ಒಮ್ಮೆ ಚೆಕ್ ಮಾಡಿ. ಇವಾಗ ಫೇಸ್ ಸ್ಕ್ರಬ್ಬನ್ನು ಮಾಡೋದಕ್ಕಿಂತ ಮೊದಲು ಯಾವಾಗಲೂ ಕೂಡ ಫೇಸ್ ವಾಶ್ ಮಾಡ್ಕೊಂಡಿರಬೇಕು. ನಾನು ಆಲ್ರೆಡಿ ಸ್ನಾನ ಮಾಡಿದ್ದೀನಿ. ಪೇಸ್ಟ್ನ ಹಾಗೆ ಸ್ವಲ್ಪ ವೆಟ್ ಮಾಡ್ಕೊಳ್ತೀನಿ ನೀರಿನಿಂದ. ಈ ರೀತಿಯಾಗಿ ಮುಖವನ್ನು ಒಂದ್ಸರಿ ವೆಟ್ ಮಾಡ್ಕೊಳ್ಳಿ, ಯಾಕೆಂದರೆ ಡ್ರೈ ಸ್ಕಿನ್ ಮೇಲೆ ಯಾವಾಗಲೂ ಕೂಡ ಫೇಸ್ ಸ್ಕ್ರಬ್ಬನ್ನು ಮಾಡಬಾರ್ದು. ಹಾಗಾಗಿ ಯಾಕೆಂದರೆ ಮತ್ತೂ ಕೂಡ ಡ್ರೈ ಆಗುತ್ತೆ ತುಂಬ. ಹಾಗಾಗಿ ಇವಾಗ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೀವು ಈ ಸ್ಕ್ರಬ್ಬನ್ನು ತೆಗೆದುಕೊಳ್ಳಿ. ಇಲ್ಲಿ ನೋಡಿ, ಇಷ್ಟು ಫೇಸ್ ಸ್ಕ್ರಬ್ಬನ್ನು ನಾನು ತೆಗೆದುಕೊಂಡಿದ್ದೀನಿ. ಇವಾಗ ಇದನ್ನು ನೀವು ಈ ರೀತಿಯಾಗಿ ಮುಖಕ್ಕೆ ಹಚ್ಚಿ ಈ ರೀತಿಯಾಗಿ ಸರ್ಕ್ಯುಲರ್ ಮೋಷನ್ ಪ್ರಕಾರ ನೀವು ಸ್ಕ್ರಬ್ಬನ್ನು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹಾಗೆ ನೀವು ಈ ಫೇಸ್ ಸ್ಕ್ರಬ್ಬನ್ನು ಮಾಡೋದ್ರಿಂದ ಡೆಡ್ ಸ್ಕಿನ್ ಸೆಲ್ಸ್ ರಿಮೂವ್ ಆಗುತ್ತೆ, ಹಾಗೆ ಸ್ಕಿನ್ ಎಕ್ಸ್ಫೋಲಿಯೇಟ್ ಆಗುತ್ತೆ. ನಿಮ್ದೇನಾದರೂ ಡ್ರೈ ಸ್ಕಿನ್ ಇತ್ತು ಅಂದರೆ ವಾರದಲ್ಲಿ ಒಮ್ಮೆ ಸ್ಕ್ರಬ್ ಮಾಡಿದರೆ ಸಾಕು. ನಿಮ್ದೇನಾದರೂ ಆಯಿಲಿ ಸ್ಕಿನ್ ಇತ್ತು ಅಂದರೆ ವಾರದಲ್ಲಿ 2 ಬಾರಿ ಸ್ಕ್ರಬ್ ಮಾಡ್ಕೊಳ್ಬಹುದು. ಅದಕ್ಕಿಂತ ಜಾಸ್ತಿಯಾಗಿ ಮಾಡೋದಕ್ಕೆ ಹೋಗಬೇಡಿ, ಯಾಕೆಂದರೆ ಸ್ಕಿನ್ ಇನ್ನೂ ಕೂಡ ತುಂಬಾ ಡ್ರೈ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಈ ಫೇಸ್ ಸ್ಕ್ರಬ್ಬನ್ನು ನೀವು ಬಿಸಿಲಿನ ಟೈಮಲ್ಲಿ ಮಾಡಿ, ಬಿಸಿಲಿಗೆ ಹೋಗೋದು ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ನೀವು ಸಂಜೆ 4 ಗಂಟೆ ಮೇಲೆ ಈ ಫೇಸ್ ಸ್ಕ್ರಬ್ಬನ್ನು ಮಾಡಿ. ಈ ರೀತಿಯಾಗಿ ನೀವು 1 ನಿಮಿಷ ಮಸಾಜ್ ಮಾಡಿದರೆ ಸಾಕು. ನಂತರ ನಾರ್ಮಲ್ ವಾಟರ್ನಿಂದ ವಾಶ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದ ಸೋಪ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು ಉಪಯೋಗಿಸೋದಕ್ಕೆ ಹೋಗಬಾರ್ದು. ನಾರ್ಮಲ್ ವಾಟರ್ನಿಂದ ಫೇಸ್ ವಾಶ್ ಮಾಡ್ಕೊಳ್ಳಿ ಚೆನ್ನಾಗಿ. ನಂತರ ನಿಮ್ದೇನಾದರೂ ತುಂಬಾ ಸ್ಕಿನ್ ಡ್ರೈ ಆಯಿತು ಅಂತ ಅನಿಸಿದರೆ ಒಂದು ಒಳ್ಳೆ ಮಾಯಶ್ಚರೈಸರನ್ನು ಅಪ್ಲೈ ಮಾಡಿ. ಬೇರೆ ಯಾವ ಕ್ರೀಮನ್ನು ಕೂಡ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಈ ಸ್ಕ್ರಬ್ ಮಾಡಬೇಕಾದ್ರೆ ನಿಮಗೆ ತುಂಬ ಡ್ರೈ ಆಯಿತು ಅಂತ ಅನಿಸಿದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಇವಾಗ ನಾನು ನಾರ್ಮಲ್ ವಾಟರಿಂದ ಫೇಸ್ ವಾಶ್ ಮಾಡ್ಕೊಳ್ತೀನಿ.
ಇವಾಗ ನಾನು ಪೇಸ್ಟ್ನ ವಾಶ್ ಮಾಡ್ಕೊಂಡಿದ್ದೀನಿ. ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ತುಂಬಾ ಕ್ಲೀನಾಗಿ ಅನಿಸ್ತಾ ಇದೆ. ಒಂದು ರೀತಿ ಮುಖ ಫ್ರೆಶ್ ಆದಂಗೆ ಅನಿಸ್ತಾ ಇದೆ. ಈ ಸ್ಕ್ರಬ್ ಡ್ರೈ ಸ್ಕಿನ್ ಅವರಿಗಿಂತ ಆಯಿಲ್ ಸ್ಕಿನ್ ಅವರಿಗೆ ತುಂಬಾ ಒಳ್ಳೇದು ಅಂತ ಹೇಳ್ಬೋದು. ಯಾಕೆಂದರೆ ಆಯಿಲ್ ಜಾಸ್ತಿಯಾಗಿ ಪ್ರೊಡ್ಯೂಸ್ ಆಗ್ತಾನೆ ಇರುತ್ತೆ ಅಲ್ವಾ, ಒಂದು ರೀತಿ ಫ್ರೆಶ್ ಆದಂಗೆ ಅನಿಸುತ್ತೆ. ಆಯಿಲ್ ಎಲ್ಲ ಜಿಡ್ಡಿನಂಶ ಎಲ್ಲ ಪೂರ್ತಿಯಾಗಿ ಹೋಗುತ್ತೆ. ಅಂದರೆ ಎಕ್ಸ್ಟ್ರಾ ಇರುವಂಥ ಎಣ್ಣೆ ಅಂಶ ಇದರಿಂದ ಹೋಗುತ್ತೆ. ಪೂರ್ತಿಯಾಗಿ ಏನು ಹೋಗೋದಿಲ್ಲ, ತುಂಬಾನೇನು ಸ್ಕಿನ್ ಡ್ರೈ ಆಗೋದಿಲ್ಲ, ತೇವಾಂಶ ಕೂಡ ಇರುತ್ತೆ. ಆದರೆ ಜಾಸ್ತಿ ಆಗಿರುವಂಥ ಎಣ್ಣೆ ಅಂಶವನ್ನು ಇದು ತೆಗೆದು ಹಾಕುತ್ತೆ ಅಂತ ಹೇಳ್ಬೋದು ಫೇಸ್ ಸ್ಕ್ರಬ್. ಈ ಫೇಸ್ ಸ್ಕ್ರಬ್ಬನ್ನು ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.